Hi friends, ಎಲ್ರಿಗೂ ಹೊಸ ವಿಡಿಯೋಕ್ಕೆ ಸ್ವಾಗತ ಹೇಳ್ತಾ, ಇವಾಗ ಗಂಟೆ 5:54 ಆಗಿದ್ದು, ಇವಾಗ ನಾನು ಗ್ರೌಂಡ್ಗೆ ರನ್ನಿಂಗ್ ಹೋಗ್ಬೇಕಂತ ರೆಡಿ ಮಾಡ್ಕೊಳತ್ತೆ. ಹೊಸ ಶೂಸ್ ತಂದು 2 ದಿನ ಆಗಿತ್ತು ಬ್ರೋ. ಈ ಥರ ಗ್ರಿಪ್ ಇವುಗಳನ್ನು ನಾವು ಸೇಗಾ ಕಂಫರ್ಟ್ ಅಂತೇಳಿ ಕರಿತೀವಿ. ಇದು ಸೇಗಾ. ಇದು ನಾನು ಓಲ್ಡ್ ಶೂಸ್, ಇವೆಲ್ಲ ಗ್ರಿಪ್ ಹೋಗಿದ್ದು. ಹೀಗಾಗಿ ನಾನು ಹೊಸ ಶೂ ತಂದು ಇನ್ನೂ ಭಾಳ ದಿನ ಉಳಿದಿಲ್ಲ ಅಲ್ಲ ಫಿಸಿಕಲ್ ಸಲುವಾಗಿ, ಅದಕ್ಕೆ ಸ್ವಲ್ಪ ಕಂಫರ್ಟೇಬಲ್ ಆಗಬೇಕಂತ ಸೇಗಾ ಕಂಫರ್ಟ್ ಅಂತ ತಂದಿದ್ದು. ಸೊ ಸೇಗಾ ಕಂಫರ್ಟ್ ಶೂಸ್ ಯಾವ ಥರ ಗ್ರಿಪ್ ಇದಾವೆ ಅಂತಂದರೆ, ಓಡಲು ನಮಗೆ ಕಂಫರ್ಟೇಬಲಿ ಫೀಲ್ ಆಗುತ್ತೆ. ಈ ಥರ ಗ್ರಿಪ್ ಇದ್ದು ನೋಡಿ, ಹೀಗೆ ಒಂದು ಸೈಡು ಕಂಫರ್ಟ್ ಅಂತೇಳಿ ಬರೆದಿರ್ತಾರೆ ಮತ್ತು ಇನ್ನೊಂದು ಸೈಡು ಸೇಗಾ ಅಂತೇಳಿ. ಇವು ನನಗೆ 10 ನಂಬರ್ ಬರಲ್ಲ, ಹೀಗಾಗಿ 11 ನಂಬರ್ ಶೂಸ್ ಇದ್ದು ಶೂ ಹಾಕ್ಕೊಂಡು ಹಂಗೆ ರೆಡಿಯಾಗಿ ಯಾವ ಥರ ಕಾಣುತ್ತೆ ಲುಕ್ ಅಂತೇಳಿ ಚೆಕ್ ಮಾಡಿದೆ ಎಲ್ಲ. ನನಗೆ ನೋಡಿ ಈ ಥರ ಸೇಗಾ ಕಂಫರ್ಟ್ ಈ ಥರ ಲುಕ್, ಬೆಸ್ಟ್ ಲುಕ್ ಕಾಣುತ್ತೆ ಮತ್ತು ಓಡೋಕ್ಕೆ ಗ್ರಿಪ್ ಕೂಡ ಸಿಗುತ್ತೆ ಚೆನ್ನಾಗಿ. ಇವಾಗ ನಾವು ಎಲ್ಲ ರೆಡಿಯಾಗಿ ಗ್ರೌಂಡಿಗೆ ಹೋಗೋಣ. ಸೊ ಇವಾಗ ನಾವು ಬೈಕಲ್ಲಿ ಹೋಗ್ತಿದ್ವಿ. ಬೆಳಗ್ಗೆ ರನ್ನಿಂಗ್ ಹೋಗ್ಬೇಕಂದ್ರೆ ಮೊದಲು ಗ್ರೌಂಡಿಗೆ ಹೋಗ್ಬೇಕಂದ್ರೆ ಬೈಕ್ ಮೇಲೆ ಹೋಗ್ಬೇಕು, ಯಾಕಂದರೆ ಸ್ವಲ್ಪ ದೂರ ಇದೆ ಇಲ್ಲಿಂದ ನಮ್ಮ ಮನೆಯಿಂದ. ಈ ಥರ ನಿನ್ನೆ ಹಿಟ್ಟೆಲ್ಲ ಬೀಸ್ಕೊಂಬಂದು ಎಲ್ಲ ಹೊಲಸಾಗ್ಬಿಟ್ಟಿದೆ ಬೈಕು. ನಮ್ಮ ಮನೇಲಿಂದ ಗ್ರೌಂಡು ಒಂದು 2 to 3 kilometre ಇದೆ. ಸೊ ನಡ್ಕೊತ ಹೋಗಿ ಬರಬೇಕಂದ್ರೆ ಬೆಳಗ್ಗೆ ಮತ್ತೆ ಕಾಲೇಜದು ಹೋಗೋಕ್ಕೆ ಲೇಟ್ ಆಗುತ್ತೆ ಅಂತ ಬೈಕ್ ತೊಗೊಂಡೋಗಿ ಮತ್ತೆ ಬೈಕ್ ತರ್ತೀನಿ. ಬೈಕ್ ಹೊರಗೆ ತರಬಿ ಆಮೇಲೆ ಗೇಟ್ ಓಪನ್ ಇತ್ತು, ಅದಕ್ಕೆ ಗೇಟನ್ನು ಹಾಕಿ ಹಾಗೆ. ಇದು ನಮ್ಮ ಮನೆ ಸ್ವಲ್ಪ ಮೇಲುಗಡೆ ಇದೆ. ಇಲ್ಲಿಂದ 3 ಕಿಲೋಮೀಟ್ರ್ ಆಗುತ್ತೆ. ಹಿಂಗೆ ಹೋದರೆ ನಮ್ಮ ಪೊಲೀಸ್ ಸ್ಟೇಷನ್ ಬರುತ್ತೆ, ಪೊಲೀಸ್ ಸ್ಟೇಷನ್ ದಾಟಿ ಹೋಗಬೇಕು.
ಸೊ ಗೈಸ್, ಇವತ್ತು ಲಾಂಗ್ ರನ್ನಿಂಗ್ ಮಾಡ್ಬೇಕಂತ ಪ್ಲ್ಯಾನ್ ಇದೆ, ಯಾಕಂದರೆ ಸಂಡೇ ಅಲ್ಲ, ಹಾಗಾಗಿ ಲಾಂಗ್ ರನ್ನಿಂಗ್ ಒಂದು 1 ಅವರ್ ಈ ಥರ ಮಾಡ್ಬೇಕಂತ ಪ್ಲ್ಯಾನ್ ಇದೆ. ನಾವು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲರೂ ತೋರಿಸ್ತೀನಿ. ಹೋಗೋಣ. ಬೈಕ್ ಮೇಲೆ ಇದ್ದೀನಿ. ಸೊ ಗ್ರೌಂಡ್ ಮಾತಾಡ್ತೀನಿ.
ಇವಾಗ ನಾವು ಗ್ರೌಂಡ್ ನಿಯರ್ ಬಂದ್ವಿ, ದೂರ ಇಲ್ಲ, ಇದೆ ಮುಂದೆ ಕಾಣುತ್ತಲ್ಲ ಇದೇ ಗ್ರೌಂಡು. ಇದು ಮುಂಡರಗಿ, ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಸ್ಟೇಡಿಯಂ ಇದೆ ಇದು. ಇಲ್ಲಿ ಇವತ್ತು ಕ್ರಿಕೆಟ್ ಅದೆಲ್ಲ ನಡೆಯುತ್ತೆ. ಫೈನಲ್ ಇದ್ದಾವೆ ಎಸ್ ಕಮಿಟಿ ಮತ್ತು ಇನ್ನೊಂದು ಬೈಕನ್ನು ಇಲ್ಲೇ ಹೊರಗಡೆ ತರಬಿ ನಾವು ಸ್ಟೇಡಿಯಮ್ಗೆ ಎಂಟ್ರಿ ಕೊಟ್ಟ ಮೇಲೆ ಅಲ್ಲಿ ನಮ್ಮ ಫ್ರೆಂಡ್ಸ್ ಅದು ಇನ್ನೂ ಯಾರೂ ಬಂದಿದ್ದೇ ಇಲ್ಲ. ಸೊ ಯಾರೋ ಬೇರೆ ಅಲ್ಲಿ ಬೇರೆ ಸ್ಟೂಡೆಂಟ್ಸ್ ಆಗಲಿ ಅಥವಾ ಯಾರೋ ರನ್ನರ್ಸ್ ಅದು ಬಂದು ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಹಾಗೆ ವಯಸ್ಸಾದವರೆಲ್ಲ ವಾಕಿಂಗ್ ಅದು ಮಾಡಬೇಕಂತ ವಾಕಿಂಗ್ ಮಾಡ್ತಾಯಿದ್ರು. ಗದಗ ತಾಲೂಕಿನ ಮುಂಡ್ರಿಗಿ ಗ್ರಾಮದ ಒಂದು ಸ್ಟೇಡಿಯಂ ಇದು. ಸ್ಟೇಡಿಯಂ ನೋಡಿ, ಮಸ್ತ್. 430 to 440 metre ಆಗತ್ತಿದ್ದು ಒಂದು ರೌಂಡ್. ನಾನು ಎಕ್ಸಲರೇಟ್ ತೊಗೋತೀನಿ, ಅದನ್ನು ನಾನು ಬೈಕಲ್ಲೇ ಬಿಟ್ಟು ಬಂದಿದ್ದೆ. ಸೊ ಹಾಗಾಗಿ ಓ ಶೆಟ್, ಈ ಬಾಟಲ್ ಅವ್ರ ಕಡೆಯಲ್ಲಿಂದ ಬಂದಿದ್ದಲ್ಲ, ನಾನೇ ತೊಗೊಂಡಿದ್ದು. ಎಕ್ಸಲರೇಟ್ ಬೆಸ್ಟ್ ಹೀಲಿಂಗ್ ಮಾಡುತ್ತಿದ್ದು, ಡಿಹೈಡ್ರೇಷನ್. ಎಲ್ಲರೂ ಯಾರ್ಯಾರೋ ಬಂದು ರನ್ನಿಂಗ್ ಮಾಡ್ತಾಯಿದ್ದಾರೆ, ವಾಕಿಂಗ್ ಮಾಡ್ತಾಯಿದ್ದಾರೆ ಇಲ್ಲಿ. ಬಟ್ ನಮ್ಮ ಫ್ರೆಂಡ್ಸ್ ಇನ್ನೂ ಬಂದಿಲ್ಲ, ಹಾಗಾಗಿ ವೇಟ್ ಮಾಡಬೇಕಲ್ಲ. ಅದ್ರಾಗ ಇವತ್ತು ಅಗ್ನಿವೀರ್ ಪ್ರಾಕ್ಟೀಸ್ ಮಾಡೋರು ಟೈಮಿಂಗ್ ಹಚ್ತೇವೆ ಅಂತ ಹೇಳಿದ್ದಾರೆ. ಟೈಮಿಂಗ್ ಹಚ್ಚಿದರೆ ಮತ್ತು ಅವ್ರಿಗೆ ಟೈಮಿಂಗ್ ಹಚ್ಚಬೇಕಲ್ಲ ನಾವು, ನಮಗೂ ಅವ್ರು ಹಚ್ತಾರೆ. 5-5 ಕಿಲೋಮೀಟ್ರ್ ನಮ್ಮದು SSC GD exam clear ಆಗಿ ಫಿಸಿಕಲ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ. ನೋಡಬೇಕು ಫಿಸಿಕಲ್ ಏನೇನಾಗತ್ತೆ ಏನೇನಿಲ್ಲ ಅಂತ. ಸೊ ನಮ್ಮ ಫ್ರೆಂಡ್ಸ್ ಬರೋದು ಇನ್ನೂ ಲೇಟ್ ಆಗತ್ತೆ ಅಂಥೇಳಿ ಒಂದು ರೌಂಡ್ ವಾಕಿಂಗ್ ಹೋಗ್ತಾಯಿದ್ದೀನಿ. ಎಲ್ಲ ರನ್ನರ್ಸಿಗೂ ಒಂದು ಹೇಳೋದು ಏನಂದ್ರೆ, ನೀವು ರನ್ನಿಂಗ್ ಮಾಡ್ತೀರಲ್ಲ, ಬ್ಲೂಟೂತ್ ಇದು ಹೆಡ್ಫೋನ್ ಅದು ಹಾಕ್ಕೊಂಡು ರನ್ನಿಂಗ್ ಮಾಡ್ತೀರ, ಅದನ್ನು ಅವಾಯ್ಡ್ ಮಾಡಿ. ಯಾಕಂದರೆ ಪರಿಸರದಲ್ಲಿರುವ ಸೌಂಡನ್ನು ಅಬ್ಸರ್ವ್ ಮಾಡಿ ಸ್ವಲ್ಪ, ಹಾಗೆ ಒಂಥರ ನೆಮ್ಮದಿ ಸಿಗುತ್ತೆ. ನಾಳೆ ನೀವು ಹೋಗ್ತಿರಲ್ಲ ರ್ಯಾಲಿಗೆ, ರ್ಯಾಲಿ ಫಿಸಿಕಲ್ ಅದು ಹೋಗ್ತಿರಲ್ಲ, ಅಲ್ಲಿ ಬ್ಲೂಟೂತ್ ಇರಲ್ಲ. ಫಸ್ಟ್ ಆಫ್ ಆಲ್ ಬ್ಲೂಟೂತ್ ಅಲ್ಲಿ ಅಲೋ ಮಾಡಿಕೊಡಲ್ಲ, ಮತ್ತು ಅಲ್ಲಿ ನಿಮಗೆ ಡಿಸ್ಟರ್ಬೆನ್ಸ್ ಆಗ್ಬೋದು. ಹಾಗಾಗಿ ಬ್ಲೂಟೂತ್ಗಳನ್ನು ಅವಾಯ್ಡ್ ಮಾಡಿ. ನೀವು ಪ್ರಾಕ್ಟೀಸ್ ಮಾಡ್ತಿರ್ತೀರಲ್ಲ, ಕೈಯಲ್ಲಿ ಫೋನ್ ಹಿಡ್ಕೊಂಡು ಒಂದು ಸಾಂಗ್ ಹಚ್ಕೊಂಡು ದೇವರದು ಅಥವಾ ನಿಮಗೆ ಒಂದು ಒಳ್ಳೆಯ ಎನರ್ಜಿ ಕೊಡುವಂಥ ದೇಶಭಕ್ತಿ ಇರುವಂಥ ಒಂದು ಸಾಂಗನ್ನು ಹಚ್ಕೊಂಡು ಓಡ್ಬೋದು ಆ ಥರ. ಆದರೆ ಬ್ಲೂಟೂತ್ ಹಾಕ್ಕೊಂಡು ಓಡಬೇಡಿ.
ಸೊ ಗ್ರೌಂಡಲ್ಲಿ ಇನ್ನೂ ಬರೋದು ಲೇಟ್ ಅನಿಸುತ್ತೆ, ಹಾಗಾಗಿ ಒಂದು ವಾಕ್ ಮಾಡಿ ಆಮೇಲೆ ಹೋದ್ರಾಯಿತು. ನೋಡಿ ಅಲ್ಲಿದೆಯಲ್ಲ, ಅಲ್ಲಿ ಕುಂತು ಇಲ್ಲಿ ಕ್ರಿಕೆಟ್ ಆಡೋದು, ಇಲ್ಲಿನೂ ಸ್ಪೋರ್ಟ್ಸ್ ಅದು ಇಡ್ತಾರೆ.
ಮುಂಡ್ರಿಗಿಯಲ್ಲಿ ಬರುವಂಥ ಇದೊಂದು ಸ್ಟೇಡಿಯಂ ಇದು.
ಇನ್ನೂ ಸ್ಟೇಡಿಯಂ ಇಂಪ್ರೂವ್ ಆಗಬೇಕು, ಇನ್ನೂ ಆಗಿಲ್ಲ ಇದು. ಬಟ್ ಗುಡ್, ಇಲ್ಲಿ ಮೇಂಟೆನೆನ್ಸ್ ಅಷ್ಟೊಂದು ಮಾಡೋರು ಇಲ್ಲ ಅಲ್ಲ. ಸೊ ಹಾಗಾಗಿ ಇದೊಂದು ತಾಲೂಕು ಮುಂಡ್ರಿಗಿ ತಾಲೂಕು. ಇಲ್ಲಿದ್ದಾರೆ ನೋಡಿ ಎಷ್ಟು ಜನ ಬಂದಿದ್ದಾರೆ ಇವಾಗ. ಮೊದಲು ಭಾಳ ಜನ ಇರ್ತಿದ್ರಂತ ಇಲ್ಲಿ. ನಾವು ಇವಾಗ ಹೊಸದಾಗಿ ಇಲ್ಲೇ ಮನೆ ಮಾಡಿರೋದ್ರಿಂದ ಇಲ್ಲೇ ಅದೀವಿ. ಸೊ ಇಲ್ಲಿ ನೋಡಿರಿ ಇವಾಗ ಎಷ್ಟು ಜನ ಇದ್ದಾರೆ. ಹಾಂ ನೋಡಿರಿ, ಇಷ್ಟೇ ಜನ ಇರೋದು. ಮತ್ತು ಇಲ್ಲೊಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಿದ್ದಾರೆ, ಅವ್ರದ್ದು ರನ್ನಿಂಗ್ ಅದು ಇರ್ಬೋದು. ನಾವು ಏನು ಮಾತಾಡ್ಸೋಕೆ ಹೋಗಿಲ್ಲ, ಟೈಮ್ ಸಿಕ್ಕರೆ ಮಾತಾಡ್ಸೋಕೆ. ಓಕೆ, ಸೊ ಗ್ರೌಂಡು 4, ನಾನು ಲೆಕ್ಕ ಹಾಕಿದ ಪ್ರಕಾರ 420 ಮೀಟ್ರ್ ಬಂದಿದೆ. ಬಟ್ ಇಲ್ಲಿ ಹೇಳ್ತಿದ್ದಾರೆ 430 to 440ವರೆಗೂ ಐತೆ ಅಂತ ಅವ್ರು ಅಂತಿದ್ದಾರೆ. ಸೊ ಏನೋ ಗೊತ್ತಿಲ್ಲ, 10 ಮೀಟರ್ಸ್ ಹೆಚ್ಚು ಕಮ್ಮಿ ಅಷ್ಟೇ. ಸೊ ಹೆಲೋ ಗಾಯ್ಸ್, ಇದು ನಮ್ಮ ತವರ ಮನೆ. ಇಲ್ಲ
ಸೊ ಇವಾಗ ನಮ್ಮ ಫ್ರೆಂಡ್ಸು ಒಂದಿಬ್ಬರು ಬಂದಿದ್ದಾರೆ ನೋಡಿ ಅವರನ್ನು. ಏನು ಇಷ್ಟು ಲೇಟ್ ಮಾಡಿ ಬಂದರೆ ಹೆಂಗ್ರಿ ಈ ಸಲ?
ಪ್ಲ್ಯಾನಲ್ಲಿ ಚೇಂಜ್ ಆಗಿ ಗ್ರೌಂಡಲ್ಲಿ ಓಡೋದಿಲ್ಲ, ರೋಡ್ಗೆ ಹೋಗೋಣ ಅಂತ ಹೇಳ್ತಿದ್ದಾರೆ, ಲಾಂಗ್ ರನ್ನಿಂಗ್. ಸೊ ಹಾಗಾಗಿ ನಾವು ಹೋಗ್ತಾಯಿದ್ದೀವಿ.
ಸೊ ಎಲ್ಲ ಫ್ರೆಂಡ್ಸು ರೋಡ್ ಮೇಲೆ ಬಂದಮೇಲೆ ಇವರು ಆದರ್ಶ್ ಅಂತ ಅವರೊಂದು 4 ಜನ, ಟೋಟಲಾಗಿ ಒಂದು ನನ್ನ ಸೇರಿಸಿ 6 ಜನ ಇದ್ವಿ. ಸೊ ರನ್ನಿಂಗ್ ಸ್ಟಾರ್ಟ್ ಮಾಡಿದ್ವಿ. ಸೊ ಟೈಮ್ ಹಚ್ಬೇಕಂತೇಳಿ ಟೈಮ್ ಇದು ಮಾಡಿದ್ವಿ, ಅದಕ್ಕೆ ಟೈಮ್ ಸ್ಟಾರ್ಟ್ ಆಯಿತು. 4 ಕಿಲೋಮೀಟ್ರ್ ಎಷ್ಟು ನಿಮಿಷದಲ್ಲಿ ಹೋಗಿ ಬರ್ತೀವಿ ಅಂತ ನೋಡಬೇಕಲ್ಲ.
ಡಬಲ್ ಲೈನ್ ಮಾಡಿ ಓಡೋಣ್ರಿ.
ಡಬಲ್ ನೈನ್ ಹೆಂಗೆ ಮಾಡೋಣ ಅಂದೆ ಅಂತಂದರೆ ಎಲ್ಲರೂ ಹೆಂಗೆ ಬೇಕಾದಂಗೆ ಓಡ್ತಿದ್ದೀವಲ್ಲ, ಡಿಸಿಪ್ಲಿನ್ ಕಾಣಲ್ಲ. ನಾವು ಆರ್ಮಿದವ್ರು ಅಂತಂದು ಅಥವಾ ಯಾವುದೇ ಜಾಬ್ ಪ್ರಾಕ್ಟೀಸ್ ಮಾಡ್ಬೇಕಂತಂದರೆ ನಮ್ಮಲ್ಲಿ ಮೊದಲು ಡಿಸಿಪ್ಲಿನ್ ಇರಬೇಕು.
ಏ ಸ್ಟಾರ್ಟ್ ಮಾಡಿದ್ವಿ.
ಗ್ರೌಂಡಲ್ಲಿ ಓಡೋದಕ್ಕಿಂತ ಈ ಥರ ಏನು ಓಡ್ತೀವಲ್ಲ, ಏನು ಲಾಂಗ್ ರನ್ನಿಂಗ್ ಎಲ್ಲ ವಾರಕ್ಕೆ ಒಂದು ಸಲ ಆದರೂ ಮಾಡಬೇಕು. ಹಾಗಾದರೆ ನಮ್ಮದು ಕಾಲಿನ ಸ್ಟೆಮಿನಾ ಅದು ಬೆಳೆಯುತ್ತೆ.
ಎಷ್ಟು ಕಿಲೋಮೀಟ್ರ್ ಆಗಿರ್ಬೋದು ಬರೋ ಈಗ? ಹಾಂ, ಕ್ರಾಸ್ಗೆ ಕಪ್ಪದ ಗುಡ್ಡ
ಹತ್ತಿರಿಂದ ಕಾಣುತ್ತೆ ನಡಿ.
ಅಲ್ಲಿ ತನಕ ಹೋಗೋಣಂತೀರಿ? ಹಾಂ.
ಕಾಣುತ್ತೆ ಬಾಣ ಬ್ರಿಡ್ಜ್ ಮೇಲೆ ಹಸಿ ಮಸ್ತ್ ಕಾಣುತ್ತೆ.
ಸೊ ಗಾಯ್ಸ್, ಇವಾಗ 2.5 ಕಿಲೋಮೀಟ್ರ್ ಕಂಪ್ಲೀಟ್ ಮಾಡಿದ್ವಿ.
ಏ ಗುಡ್ ಬೆಂಕಿ ಐತಿ, ಓಡ ಓಡ ನೀ ಓಡ, ಏ ಲೌಡ ಓಡಲೇ.
ಹಾಂ, ಇಂಥ ಒಂದು ಇದು ಇರ್ಬೇಕು ಎನರ್ಜಿ.
ಅಲ್ಲ, ಅವ್ರು ಓಡಿ ಬಂದರು ಮರಿ. ಯಾವ ಡೈಲಾಗ್ ಇದೆ ಸತ್ಯ? ಯಾವ ಡೈಲಾಗ್?
ಹೇಳ ಬ್ರೋ ಒಂದು ಡೈಲಾಗ್, ನಮ್ಮ ರನ್ನರ್ಸಿಗೆ ಒಂದು ಡೈಲಾಗ್ ಹೇಳ ಬ್ರೋ.
ಎಲ್ಲ ಇದ್ದವಂಗ ಎಲ್ಲ ಇರುತ್ತಂತ, ಆದ್ರ ಏನಿಲ್ಲವಂಗ ಛಲ ಇರುತ್ತ.
ಹಾಂ, ವಾವ್, ಇದು ಬೇಕನ್ನವನ. ಸೊ ಗೈಸ್, 3.5-4 ಕಿಲೋಮೀಟ್ರ್ ಬಂದು ವಾಪಸ್ ಹೋಗ್ತಾ ಇದೀವಿ ಇವಾಗ. 4 + 4 8 ಕಿಲೋಮೀಟ್ರ್ ಆಗುತ್ತೆ.
ಏನಿದೆ?
ಹೋಗೋ, ಎಷ್ಟು ಸ್ಲೋ ಓಡಿದ ಬ್ರೋ. ಈಗ ಸ್ಪೀಡ್ ಓಡಾಗ ಆಗೈತಿ. ವಾಪಸ್ ಹೊಂಟೇವಲ್ಲ ರಿಟರ್ನ್. ಇದು ನಾನು, ಇದು ನಮ್ಮ ಗ್ರೂಪು, ನಾವು ರನ್ನಿಂಗ್ ಮಾಡಾಕ್ತೀವಿ.
ಇವಾಗ 45 ನಿಮಿಷ ರನ್ನಿಂಗ್ ಮುಗಿಸಿ ವಾಪಸ್ ಮನೆಗೆ ಹೋಗುವಂಥ ಸಮಯ. ಎಲ್ಲ ಎಕ್ಸಸೈಸ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಅವರು ಹೋಗ್ತಿದ್ದಾರೆ, ಇವಾಗ ನಾವು ಹೋಗ್ತೀವಿ. ಸೊ ಟೇಕ್ ಕೇರ್, ಬಾಯ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.